ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆಯಲ್ಲಿ ಟ್ಯಾಕ್ಸಿ ಚಾಲಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು. ಕರ್ನಾಟಕ ಚಾಲಕರ ಒಕ್ಕೂಟ ಯಾದಗಿರಿ ವತಿಯಿಂದ ಡಿಗ್ರಿ ಕಾಲೇಜಿಂದ ಸುಭಾಷ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ಮೂಲಕ ಸುಭಾಷ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ 1 ಗಂಟೆಗೂ ಅಧಿಕ ಕಾಲ ತಮ್ಮ ಬೇಡಿಕೆ ಈಡೇರಿಸುವಂತೆ ಪ್ರತಿಭಟನೆಯನ್ನ ನಡೆಸಿ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಕೇವಲ ಆಶ್ವಾಸನೆ ನೀಡಿ ವಿಳಂಬ ಧೋರಣೆ ಅನುಸರಿಸುತ್ತಾ ಬಂದಿದ್ದು, ನಾವುಗಳು ಬೇಸತ್ತು ಹೋಗಿದ್ದು, ಈ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವಂತೆ ಸುಮಾರು ವರ್ಷಗಳಿಂದ ನಾವು ಮನವಿ ಮಾಡುತ್ತಾ ಈ ಕಾರಕಕ್ಕಾಗಿ ನಾವು ಮನವಿಯನ್ನ ಖುದ್ದಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಸ್ವೀಕರಿಸಲು ಬೇಡಿಕೆ ಇಟ್ಟಿದ್ದು, ಪ್ರತಿಭಟನಾ ಸ್ಥಳದಲ್ಲಿಯೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ರೂಪದಲ್ಲಿ ತಮ್ಮ ಬೇಡಿಕೆಗಳನ್ನ ಈಡೇರಿಸಲು ಆದೇಶ ಮಾಡಬೇಕು ಅಂತ ಕೇಳಿಕೊಂಡ್ರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಚಾಲಕರ ಒಕ್ಕೂಟದ ಸಂಸ್ಥಾಪಕ ಹಾಗೂ ರಾಜ್ಯ ಅಧ್ಯಕ್ಷರು ಜಿ ನಾರಾಯಣಸ್ವಾಮಿ, ಜಿಲ್ಲಾಧ್ಯಕ್ಷರಾದ ಬಸನಗೌಡ ಚಟ್ನಳ್ಳಿ ದೇವ್ ಪಾಟೀಲ್, ತಾಲೂಕು ಅಧ್ಯಕ್ಷರು ರಘು ತಳವಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಗೌರವ್, ಅಧ್ಯಕ್ಷರು ಸಿದ್ದು ಚಿಂಚೋಳಿ, ಜಿಲ್ಲಾ ಉಪಾಧ್ಯಕ್ಷರು ಎಚ್ಎಂ ಪಾಟೀಲ್ ಮಾಲಗತ್ತಿ, ಹೋಬಳಿ ಅಧ್ಯಕ್ಷರು ಮೆಹಬೂಬ್ ದಪೇದಾರ್, ಗೌರವಾಧ್ಯಕ್ಷರು ಮಲ್ಲಿಕಾರ್ಜುನ ತಳ್ಳಳ್ಳಿ, ಉಪಾಧ್ಯಕ್ಷರು ರಮೇಶ್, ಉಪಾಧ್ಯಕ್ಷರು ರತ್ನಪ್ಪ ಪೂಜಾರಿ, ಸಹ ಪ್ರಧಾನ ಕಾರ್ಯದರ್ಶಿ ನಿಂಗಯ್ಯ ಸ್ವಾಮಿ, ಸಹ ಕಾರ್ಯದರ್ಶಿ ದೇವು ಪ್ರಶಾಂತ್, ಮಲ್ಲಿಕಾರ್ಜುನ್ ಕುಂಬಾರ್, ಗಂಗಾಧರ್, ಇನ್ನು ಅನೇಕ ಸಾವಿರಾರು ಜನ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಕಾರ್ಯಕ್ರಮ ಮಾಡ್ತೀರಾ, ಅದನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಒಂದು 10 ಕೋಟಿ ರೂಪಾಯಿ ಒಂದು ಕಾರ್ಯಕ್ರಮ ಇರಲ್ಲ, ಅದು 10 ಕೋಟಿ ರೂಪಾಯಿ ಖರ್ಚು ಮಾಡಿ ಉದ್ಘಾಟನೆ ಮಾಡ್ಲಿಕ್ಕೆ ಅಷ್ಟು ಖರ್ಚು ಮಾಡ್ತೀರಾ. ಬಂದು ಇವ್ರಿಗೆ ಒಂದು ಭವನ ಮಾಡಿಕೊಡ್ಲಿಕ್ಕೆ ಆಗಲ್ವಾ ನಿಮ್ಗೆ? ಏನ್ ಮತ್ತೇನ್ ಕೇಳಿದಾರೆ, ಒಂದು ಸ್ಟ್ಯಾಂಡ್ ಎಲ್ಲ ಅಂದ್ರೆ ಅಲ್ಲೇ ನಿಂದ್ರಿಸಿ ನೀವೇ ಬಂದು ಫೈನ್ ಹಾಕ್ತೀರಾ. ಯಾಕೆ ಹಾಕ್ತೀರಾ? ನೀವು ಸ್ಟ್ಯಾಂಡ್ ಮಾಡಿಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಅವ್ರು ಏನ್ ಬೇಕಾ ಬಿಟ್ಟು ಎಲ್ಲಾರು ನಿಂದ್ರಿಸ್ತಾರ, ಬಿಟ್ಟು ಬಿಡ್ರಿ, ಎಲ್ಲಾರು ನಿಂದ್ರಿಸ್ಕೊಳ್ಳಿ, ಟ್ರಾಫಿಕ್ ಜಾಮ್ ಆಗ್ಲಿ ಏನಾಗ್ಲಿ, ಯಾಕೆ ಅವ್ರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಚಾಲಕರ ಮೇಲೆ? ಮತ್ತೇನು ಬಡವರು, ನಾನು ಬಹಳ ಒಂದು 10-15 ವರ್ಷದಲ್ಲಿ ಬಹಳಷ್ಟು ಚಾಲಕರಿಗೆ ನಾನು ನೋಡ್ತಾ ಇದ್ದೀನಿ. ಅಷ್ಟು ವರ್ಷ ದುಡ್ಲಕತ್ತಾರ ಪಾಪ. ಈಗನು ಕಿರಾಯಿ ಮನೆಯಾಗಿದ್ದ ಅವ್ರ ಮನೆ ನಡ್ಸ್ಬೇಕಂದ್ರೆ, ಕಿರಾಯಿ ಕಟ್ಟಿ ಮನೆ ನಡ್ಸ್ಬೇಕಂದ್ರೆ ಅವ್ರಿಗೆ ಎಷ್ಟು ತ್ರಾಸ ಆಗತ್ತೆ ನಾವು ನಾನು ಕಣ್ಣೆದುರು ನೋಡಿದ್ದೀನಿ. ಯಾಕೆ ಅವ್ರಿಗೆ ಒಂದು ಅಷ್ಟು ಕಡು ಬಡವ ರೈತರಿಗೆ ಒಂದು ಮನೆ ಕೊಡ್ಲಿಕ್ಕೆ ಆಗಲ್ವಾ ನಿಮ್ಗೆ? ಒಂದು ನಿವೇಶನ ಕೊಡ್ಲಿಕ್ಕೆ ಆಗಲ್ವಾ? ಏನ್ ಮಾಡ್ತಾ ಇದ್ರ? ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ರೆ ನೀವು ಎಲ್ಲ ರಾಜಕಾರಣಿಗಳು ಬೇಕಾಬಿಟ್ಟೆ ಆಸ್ತಿ ಮಾಡ್ಕೊಕ್ ಬರ್ತದ, ಎಲ್ಲ ಬರ್ತದ. ಪಾಪ ಬಡ ಚಾಲಕರಿಗೆ ಒಂದು ಮನೆ ಕೊಡ್ಸಕ್ ಆಗಲ್ವಾ ನಿಮ್ ಕೈಲಿ? ಏನ್ ಮಾಡ್ತಾ ಇದ್ರಿ? ಇಂಥ ಬಂಡ ಸರ್ಕಾರ, ಇಂಥ ಬಂಡ ಕೆಲಸ ಮಾಡೋದು ಬಿಟ್ಟು ಕೇಸಿ ಏನ್ ಇವತ್ತು ನಿಮ್ ಉದ್ದೇಶ ಇಟ್ಕೊಂಡು ಏನ್ ಇವ್ರು ಪ್ರತಿಭಟನೆ ಮಾಡಕತ್ತಾರ, ಆ ಪ್ರತಿಭಟನೆಗೆ ಅತಿ ಶೀಘ್ರದಲ್ಲಿ ಈಗ ಇದು ಪ್ರತಿಭಟನೆ ಮುಗಿದ ಮೇಲೆ ಒಂದು ಮೀಟಿಂಗ್ ಜಿಲ್ಲಾಡಳಿತ ನೇತೃತ್ವದಲ್ಲಿ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೀಟಿಂಗ್ ತಗೊಂಡು ಅವ್ರಿಗೆ ಭರವಸೆ ಕೊಟ್ರೆ ಮಾತ್ರ ಮುಂಬರುವಂತ ದಿನಗಳಲ್ಲಿ ಪ್ರತಿಭಟನೆ ನಿಲ್ತದ. ಇಲ್ಲಿಕಂತಂದ್ರೆ ಇದು ಇನ್ನೂ ಉಗ್ರ ಸ್ವರೂಪವಾಗಿ ಪ್ರತಿಭಟನೆ ಆಗೋದ್ರಲ್ಲಿ ಯಾರ ಮಾತಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದು ಹೇಳ್ಬೇಕಂತಂದ್ರೆ, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ 50ರಿಂದ 60% ಯೋಗದಾನ ಯಾರು ಕೊಡ್ತಾ ಇದಾರೆ ಅಂದ್ರೆ ಚಾಲಕರಿಂದ ಬರ್ತಾ ಇದೆ. ನಾಳೆ ಏನಾದ್ರು ಚಾಲಕರು ಎಲ್ಲ ತಮ್ಮ ಕೆಲಸಗಳನ್ನು ಬಿಟ್ಟು ಮನೆಯಲ್ಲಿ ಕುಂತಿದ್ರಂದ್ರೆ ನಮ್ಮ ದೇಶ ದಿವಾಳಿ ಆಗೋದ್ರಲ್ಲಿ ಯಾರು ಮಾತಿಲ್ಲ. ಅಷ್ಟು ಶಕ್ತಿವಂತರು ನಮ್ಮ ಚಾಲಕರಿದ್ದಾರೆ. ಅವರು ನೀವು ಕಡಿಮೆ ಅಂಶನ ಹಾಕಕ್ ಹೋಗ್ಬೇಡ್ರಿ. ಅವ್ರಿಗೇನು ಬೇಡಿಕೆಗಳು ಇರ್ತಾರೆ, ಪಾಪ ಅವ್ರೇನು ದೊಡ್ಡ ದೊಡ್ಡ ಬೇಡಿಕೆಗಳು ಇಟ್ಟಿಲ್ಲ, ಇಟ್ಟದ್ದೇ ಬಹಳ ಸಣ್ಣ ಸಣ್ಣ ಬೇಡಿಕೆಗಳನ್ನ. ಆ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸ ಮಾಡಿ ನಾವು ಬಹಳ ವಿನಮ್ರತೆಯಿಂದ ಬೇಡ್ಕೊಳತ್ತೀವಿ. ನಾವೇನಿಲ್ಲ ನಿಮ್ಗೆ ಬೆದರಿಕೆ ಹಾಕುವಂತ ಕೆಲಸ ಮಾಡ್ತಾ ಇಲ್ಲ, ಏನ್ ಮಾಡಕತ್ತಿಲ್ಲ, ಕೇವಲ ಆಗ್ರಹವನ್ನ ಮಾಡಕತ್ತೀವಿ. ಅದಕ್ಕಿನ್ನ ಆಗ್ಲಿಲ್ಲ ಅಂದ್ರೆ ಮುಂದೆ ಬೆದರಿಕೆ ಹಾಕುವಂತ ಕೆಲಸನ ಮಾಡ್ಬೇಕಾಗ್ತದೆ.
ಮನೆ ಕೊಡ್ರಂತ ನಾವು ಯಾರಿಗೂ ಬೇಡಿಕೆ ಇಡಲ್ಲ. ಅತಿ ಬಡವರು ಯಾರು ಅವರಿಗೆ ವಿಚಾರಣೆ ಮಾಡ್ಕೊಂಡು ಜಾಗ ಇರ್ಲಾರ್ದವ್ರಿಗೆ ಜಾಗ ಕೊಡ್ಬೇಕು. ಸ್ಟ್ಯಾಂಡ್ ಇರ್ಲಾರ್ದಲ್ಲಿ ಆಟೋ ಆಗ್ಲಿ, ಗೂಡ್ಸ್ ಆಗ್ಲಿ, ನಮ್ ಟ್ಯಾಕ್ಸಿ ಆಗ್ಲಿ, ಎಲ್ಲೆಲ್ಲಿ ಜಾಗ ಇಡೀ ಯಾದಗಿರಿ ತುಂಬಾ ಸಮಸ್ಯೆ ಸರ್. ಒಂದು ದಿನ ದುಡಿಯೋದು ನಾವು 500 ರೂಪಾಯಿ, 500 ರೂಪಾಯಿ ಪೊಲೀಸರಿಗೆ ದಂಡ ಕಟ್ಟಬೇಕು ನಾವು. ಯಾಕ ಸ್ಟ್ಯಾಂಡ್ ಇರ್ಲಾರ್ದಕ್ಕೋಸ್ಕರ ಇದು. ಇವತ್ತಿನ ತನಕ ಆದ್ರ ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡ್ ಬಗ್ಗೆದಾಗ ನಾವು ಹೆಚ್ಚಿಂದು ಹೇಳ್ಕೊಕ್ ಹೋಗಲ್ಲ. ನಮ್ಗ ಪೊಲೀಸ್ ಅಧಿಕಾರಿಗಳು ನಮ್ಗೆ ಸಹಕಾರ ಕೊಟ್ರೆ ಅವ್ರ ಬಗ್ಗೆ ನಾವು ವಿಚಾರ ಮಾಡಲ್ಲ. ಬಡ ಚಾಲಕರು, ಆಟೋ ಚಾಲಕರು ಇಲ್ಲಿ ಅವರಿಗೆ ಜಸ್ಟ್ ಸಿಗ್ನಲ್ ಅಂಡ್ ಪಾರ್ಕಿಂಗ್ ಇರ್ಲಾರ ಸಮಯ ಸಿಗ್ನಲ್ ಬಂದ್ ನಿಂತರು ಅವರಿಗೆ ಟ್ಯಾಕ್ಸಿ ನಿಲುಗಡೆಗೆ ಸ್ಥಳ ಇರಲ್ಲ. ಅದ್ರ ವಿಶೇಷವಾಗಿ ಬರ್ತಾರ, 500 ರೂಪಾಯಿ ಬರ್ತಾರ, ಹೋಗ್ತಾರ ಸರ್. ನಾವು 500 ರೂಪಾಯಿ ಬದುಕೋರು ನಾವ್ ಇಲ್ಲಿ. ಅದೇ 500 ರೂಪಾಯಿ ಕಿತ್ಕೊಂಡು ಹೋದ್ರೆ ನಾವ್ ಎಷ್ಟು ಉಸಿರಂತೀವಿ ಸರ್. ಅಧಿಕಾರಿಗಳಿಗೆ ನಾವು ಉಸಿರನ್ನೋದು. ಮತ್ತೆ ನೀವ್ ಯಾರೇ ಬೇಜಾರ್ ಮಾಡ್ಕಕ್ ಹೋಗ್ಬೇಡ್ರಿ. ನಮ್ಮ ಕಷ್ಟ ನಾವ್ ಇವತ್ತು ಅವಲು ತೋಡ್ಕೊಳಕತ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರ ಮುಂದ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೇನೋ ಒಂದು ನಾವು ಮೀಟಿಂಗ್ ಕರೆದಿದ್ದೀವಿ, ಸ್ಟ್ರೈಕ್ ಕರೆದಿದ್ವಿ. ಅವ್ರು ಬಂದ್ರು, ಒಂದು ಸಹಕಾರ ಕೊಟ್ರು. ಇದೇ ರೀತಿಯಾಗಿ ಅತಿ ಶೀಘ್ರದಲ್ಲಿ ನಮ್ಮ ಒಂದು ಮನೆಗೊಂದು ಸ್ಪಂದಿಸಿ ಒಂದು ಜಾಗ ಸ್ಥಳಾವಕಾಶ ಮಾಡಿಕೊಡ್ಬೇಕಂತೇಳಿ ಒಂದು ತಮ್ಮಲ್ಲಿ ವಿಶೇಷವಾಗಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೇನೆ ಒಂದು ನಮ್ಮ ಇದೆಲ್ಲ ಪ್ರತಿಭಟನೆಗೆ ಮೂಲಭೂತ ಕಾರಣ ನಮ್ಮ ಶ್ರೀಧರಣ್ಣ ಅಂತೇಳಿ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ, ಯುವ ಘಟಕ ಅಧ್ಯಕ್ಷರು ಒಂದು ಸ್ಫೂರ್ತಿ, ಒಂದು ಧೈರ್ಯ ಕೊಟ್ಟವರು. ಅವರು ನಮ್ಗೆ ಇವತ್ತಿಂದಲೇ ಕರೆ ಹೇಳ್ಬೇಕಂದ್ರ ಅವ್ರಿಗೆ ಎದುರು ಹೇಳಿದ್ರೆ ಹೇಳಿದಂಗೆಲ್ಲ ನಮ್ಮ ಒಂದು ಚಾಲಕರ ಮೇಲೆ ಅವ್ರಿಗೆ ಒಂದು ವಿಶ್ವಾಸ ಇದ್ದ ಸಲುವಾಗಿ ನಮ್ಮ ಒಂದು ಸಹಕಾರ ಕೊಟ್ಟು ಅವರು ಕೂಡ ಬಂದ್ರು. ಅವರೊಂದೆರಡು ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೇನೆ ನಾನು.
ಪುರ, ಗುರುಮಠಕಲ್ಲು, ಹುಣಸಗಿ ವ್ಯಾಪ್ತಿಯಲ್ಲಿ ಬರುವ ಟ್ಯಾಕ್ಸಿ ಚಾಲಕರಿಗೆ ಕಾರ್ಮಿಕ ಕಾರ್ಡುಗಳನ್ನ ಕೊಟ್ಟಿರೋದ್ರಿಲ್ಲ. ದಯವಿಟ್ಟು ಅಲ್ಲಿನ ಅಧಿಕಾರಿಗಳು ಗಮನ ಹರಿಸಿ ಕಾರ್ಮಿಕ ಕಾರ್ಡ್ಗಳನ್ನ ಕೊಡಬೇಕು. ಸದರಿ ಬಡ ಕಾರ್ಮಿಕರು ಕಾರ್ಮಿಕ ಕಚೇರಿಗೆ ಅನುದಾನ.
ಮತ್ತೆ ನೀವು ಫೈನ್ಗಳು ಹಾಕ್ತೀವಿ, ಮತ್ತೆ ನಿಮಗೂ ನಮಗೂ ಕಚ್ಚಾಟ ಆಗ್ತದೆ. ದಯವಿಟ್ಟು 5ರಿಂದ 6 ಬೇಡಿಕೆಗಳು ನಮಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.